ಸರ್, ತುಂಬ ಖುಷಿ ಆಗತ್ತೆ. ಹೇಮಾದ್ರಿ, ಮೊದಲನೇದಾಗಿ ಹೇಮಾದ್ರಿ ಪ್ರಾರಂಭ ಆಗಿ ಏಳು ವರ್ಷ ಆಗಿದೆ. ಏಳು ವರ್ಷದಿಂದ ಸತತವಾಗಿ ನಾವು ಈ ಕಲಾ ವಿಭಾಗದಲ್ಲಿ ಆಸಕ್ತಿ ಇರುವಂಥ ಮಕ್ಕಳನ್ನ ಕಂಪ್ಲೀಟಾಗಿ ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ. ಇದುವರೆಗೂ ಸಾಕಷ್ಟು ಮಕ್ಕಳು ಚಲನಚಿತ್ರದಲ್ಲಿ ಅಭಿನಯಿಸಿದ್ದಾರೆ, ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ, ಸಾಕಷ್ಟು ಮಕ್ಕಳು ಕಲೆ ವಿಭಾಗದಲ್ಲಿ ಸಾಕಷ್ಟು ಹೆಸರುಗಳನ್ನ ಮಾಡ್ತಾ ಇದ್ದಾರೆ. ಏನು ಇದು ಸೃಷ್ಟಿ ಮಾಡಿರೋದೇ ಉದ್ದೇಶನೇ ಅದು. ಆ್ಯಕ್ಚುಲಿ ಪ್ರತಿಭೆ ಇರುವಂಥ ಮಕ್ಕಳಿಗೆ ಒಂದು ವೇದಿಕೆ ಮಾಡಿಕೊಡುವಂಥ ಒಂದು ಪ್ರಯತ್ನ ನಂದು. ಆದರೆ ಇದಕ್ಕಿಂತ ಹೆಚ್ಚಿನ ಪ್ರಯತ್ನ ಪೇರೆಂಟ್ಸ್ ಕಡೆಯಿಂದನೂ ಇದೆ. ಸಪೋರ್ಟ್ ಅವ್ರದ್ದು ಇಲ್ದೇ ನಾನಾಗಿ ನಾನೇ ಹೋಗಿ ಮಕ್ಕಳನ್ನ ಕರ್ಕೊಂಬಂದು ಟೀಚ್ ಮಾಡೋಕ್ಕೆ, ಇಂಥವ್ರಿಗೆ ಟ್ಯಾಲೆಂಟ್ ಇದೆ ಅಂತ ಆ ಥರದ ಮಕ್ಕಳನ್ನು ನಾವು ಹಂಟ್ ಟ್ಯಾಲೆಂಟ್ ಹಂಟ್ ಮಾಡಿ ತೊಗೊಂಡು ಹೇಳ್ಕೊಡ್ತಿರೋದು ಒಂದು ವಿಭಾಗ ಇದೆ. ಅದಲ್ಲದೆ ಪೋಷಕರು ಅವ್ರ ಆಸಕ್ತಿ ತೋರಿಸಿ ತಮ್ಮ ಮಕ್ಕಳಲ್ಲೂ ಈ ಒಂದು ಟ್ಯಾಲೆಂಟ್ ಇದೆ, ಅದಕ್ಕೆ ಒಂದು ಪ್ರಸ್ತುತ ವೇದಿಕೆನ ಈ ಒಂದು ಸಂಸ್ಥೆ ಮಾಡಿಕೊಡುತ್ತೆ ಅಂತ ನಮ್ಮಲ್ಲಿ ವಿಶ್ವಾಸ ಇಟ್ಟು ನಮ್ಮ ಸಂಸ್ಥೆ ಕಳಿಸಿ ಇವತ್ತಿನ ರಿಸಲ್ಟ್ ನಾವೇನು ಕೊಡ್ತಾ ಇದ್ದೀವಿ ಆ್ಯಂಡ್ ಇವತ್ತಿನ ಕಾರ್ಯಕ್ರಮ ಏನು ನೋಡ್ತಾ ಇದ್ದೀವಿ, ಇದಕ್ಕೆಲ್ಲ ಪೇರೆಂಟ್ಸೇ ಕಾರಣ ಆ್ಯಂಡ್ ನಮ್ಮ ಮಕ್ಕಳು ಅವರ ಎಫರ್ಟ್ಸ್ ಇಲ್ಲದೆ ಇವತ್ತಿನ ಕಾರ್ಯಕ್ರಮ ಸಾಧ್ಯನೇ ಇಲ್ಲ. ಇದ್ರ ಮೂಲಕ ಏಳು ವರ್ಷ ಆಗಿದೆ ಹೇಮಾದ್ರಿ ಸಂಸ್ಥೆ ಆರಂಭವಾಗಿ. ನಾನು ಮತ್ತು ನನ್ನ ಶ್ರೀಮತಿ ಪ್ರತೀಕ್ಷಾ ಗೌಡ ಇಬ್ಬರು ಸೇರಿ ಶುರು ಮಾಡಿದಂಥ ಸಂಸ್ಥೆ ಇದು. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತು ಕೋವಿಡ್ ಮುಗಿಯೋಕ್ಕೂ ಮುನ್ ಕೋವಿಡ್ ಶುರುವಾಗೋಕ್ಕೂ ಮುಂಚೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಕೊನೆ ಒಂದು ಮೂರನೇ ಸೀಸನ್, ಇವತ್ತು ಸೀಸನ್ ಫೋರ್ ನೀವೇನು ನೋಡ್ತಾ ಇದ್ದೀರಾ.
ಸೆಕೆಂಡ್
ಸೊ ಸೀಸನ್ ತ್ರೀ ನಾವು ಮಾಡಿದ್ದು ಕೋವಿಡ್ ಶುರುವಾಗೋಕ್ಕೂ ಕೆಲವೇ ಒಂದೇ ಒಂದು ತಿಂಗಳ ಮುಂಚೆ.
ಅಂದ್ರೆ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ
ಅದು ಹಾಂ ಪ್ರತಿ ವರ್ಷವೂ ಮಾಡ್ತಾ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನಾ ಏಳು ವರ್ಷ ಶುರುವಾಗಿದೆ, ಬಟ್ ಇಲ್ಲಿ ಸೀಸನ್ ನಾಲ್ಕು ಏನಕ್ಕಿದೆ ಅಂದರೆ ಮೂರು ವರ್ಷ ಕೋವಿಡ್ ತಿನ್ಬಿಟ್ಟಿದೆ ಸರ್, ಅದಕ್ಕೋಸ್ಕರ. ಸೊ ಕೋವಿಡ್ ಕಳೆದ್ಮೇಲೆ ಇದೇ ನಮ್ಮ ನೆಕ್ಸ್ಟ್ ಪ್ರೋಗ್ರಾಮ್ ಆಗಿರೋದು, ನಮ್ಮ ಮಕ್ಕಳಿಗೆ ಒಂದು ವೇದಿಕೆ ಸಿಕ್ಕಿರೋದು. ಹೀಗೆ ಇದೇ ರೀತಿ ಇನ್ನಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾ ನಮ್ಮ ಮಕ್ಕಳನ್ನ ಇನ್ನಷ್ಟು ಲೈಮ್ ಲೈಟ್ಗೆ ತೊಗೊಂಬರೋ ಪ್ರಯತ್ನ ನಾವು ಮಾಡ್ತಾ ಹೋಗ್ತೀವಿ ಸರ್.
ಸರ್. ಎರಡು ಸಾವಿರದ ಇಪ್ಪತ್ತರ ಬೆಳೀಲಿ ಆ ದೃಷ್ಟಿಯಿಂದ
ಕೂಸಿಂದ ಆಲ್ಮೋಸ್ಟು ಈಗ ಏಳು ವರ್ಷಗಳು ಅಂದರೆ ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಲೆಕ್ಕದಲ್ಲಿ ನಮ್ಮ ಕನಸಿನ ಕೂಸು ಬೆಳೆದು ನಿಂತಿದೆ. ಸೊ ಇನ್ನಷ್ಟು ಮತ್ತಷ್ಟು ದೊಡ್ಡದಾದ ಒಂದು ತಂಡ ಕಟ್ಟುವ ಆಸೆ ನಮ್ಮದು ಇದೆ. ಇನ್ನಷ್ಟು ಮಕ್ಕಳಿಗೆ ಕಲಿಕೆಯನ್ನು ಒದಗಿಸುವಂಥ ಪ್ರಯತ್ನ ನಡೀತಾನೇ ಇದೆ. ಈ ನಿಟ್ಟಿನಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ವರ್ಷ ಏನು ಶುರುವಾಗಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಬರೋದರ ಒಳಗೆ ಇನ್ನೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಖಂಡಿತವಾಗಿಯೂ ಎಲ್ಲರ ಸಹಕಾರದಿಂದ ಮಾಡೇ ಮಾಡ್ತೀವಿ.
ಸರ್. ನಾಳೆ.
ಇಪ್ಪತ್ತೊಂದನೇ ಶತಮಾನ ಗ್ಲೋಬಲೈಸೇಷನ್ನು, ಟೆಕ್ನಾಲಜಿ ಬೆಳೆದಿದೆ ಅಂದರೂ ಕೂಡ ನಮ್ಮ ಸಂಸ್ಕೃತಿ, ಇತಿಹಾಸ ಸತ್ತಿಲ್ಲ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ.
ಎಲ್ಲೋ ಒಂದು ಕಡೆ ಹಿಂದಿನ ಜನ್ರೇಷನ್ಗೂ ಮುಂದಿನ ಜನ್ರೇಷನ್ಗೂ ವರ್ತಮಾನ ಕಾಲವಾಗಿ ಇವತ್ತು ಶ್ರೀರಾಮನ ದೇವಸ್ಥಾನ ಲೋಕಾರ್ಪಣೆ ಆಗ್ತಿದೆ ಅಯೋಧ್ಯೆಯಲ್ಲಿ. ಇವತ್ತು ರಾಮನ ಸ್ಮರಣೆ ಜೊತೆ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಆಯೋಜಿಸಿದ್ದಾರೆ. ಸಣ್ಣ ಸಣ್ಣ ಪುಟ್ಟ ಮಕ್ಕಳಿಂದ ಹಿಡಿದು ವಯೋಸಹಜವರೆಗೂ ಭರತನಾಟ್ಯದ ಪ್ರಕಾರಗಳು ನೋಡಿ ಸರ್, ಕೇಳಿ ಬರ್ತಾ ಇದೆ, ಕಿವಿ ಕೇಳಿಸ್ತಾ ಇದೆ. ರಸಸಂಜೆಗೆ ಸಂಬಂಧಪಟ್ಟಂಥ ಭಾವಗೀತೆಗಳು, ಭಕ್ತಿಗೀತೆಗಳನ್ನ ಉಣ್ಬಡಿಸ್ತಾ ಇರ್ಬೇಕಾದ್ರೆ ಇವತ್ತು ಕೂಡ ಕಲೆ ಯಾವತ್ತೂ ಸಾಯಲ್ಲ. ಅದೊಂಥರ ಏನಂತಾರೆ, ಈ ಬರಿದಾಗದ ಸಾಗರದ ಥರ ನಿರಂತರವಾಗಿ ಬೀಸ್ತಕ್ಕಂಥ ಅಲೆ ಥರ ಅದು ನಿರಂತರ ಬೀಸ್ತಾ ಇರುತ್ತೆ. ಕಾಲಘಟ್ಟಗಳು ಬದಲಾದರೂ ಕೂಡ ಸಂಸ್ಕೃತಿಯ ಪ್ರಕಾರಗಳು ಬದಲಾಗಲ್ಲ. ಅದೇ ನಮ್ಮ ದೇಶದ ಪ್ರಾಚೀನತೆ ಮತ್ತು ಔಚಿತ್ಯತೆ. ಇಂಥದ್ದೊಂದು ದೇಶ, ಇಂಥದ್ದೊಂದು ಭಾಷೆ, ಇಂಥದ್ದೊಂದು ಸಂಸ್ಕೃತಿ ಎಲ್ಲೂ ಇರಲಾರ್ದು ಅಂಥೊಂದು ವಿಭಿನ್ನ ದೇಶ. ಅದರಲ್ಲಿ ಮುಂದಿನ ತಲೆಮಾರಿಗೂ ಈ ಥರ ಸಂಗೀತ ಸಾಯಲ್ಲ. ಸಂಗೀತಕ್ಕೆ ಮಲಗಿರೋ ಗಿಡಕ್ಕೆ ಮತ್ತು ಬೆದ್ದೋಗಿರೋ ಕಲ್ಲಿಗೂ ಜೀವ ಕೊಡ್ತಕ್ಕಂಥ ಶಕ್ತಿ ಇದೆ. ಅದರಲ್ಲಿ ಸಂಗೀತ ಅಜರಾಮರ. ಹಾಗಾಗಿ ಈ ರಚನೆ ಕಾರ್ಯಕ್ರಮ ಔಚಿತ್ಯ ಮತ್ತು ಔಚ ಅರ್ಥಪೂರ್ಣ ಅಂತ ಹೇಳ್ತೀನಿ. ರವಿಕೀರ್ತಿ ಅಂತ ವಿಜಯಸೂರ್ಯ ಪತ್ರಿಕೆಯ ಸಂಪಾದಕರು.
ಇದು ಒಂಥರ ಸ್ಫೂರ್ತಿ, ಮಕ್ಕಳಿಗೆ ಒಂದು ಉತ್ಸಾಹ ಬರುತ್ತೆ, ಒಂದು ನರ್ವಸ್ನೆಸ್ ಹೋಗಿ ಅವರಿಗೆ ಏನೋ ಒಂದೊಂದು ಕ್ರಿಯೇಟ್ ಮಾಡೋಣ ಅಂತ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಈ ಉತ್ಸಾಹ ನಡೀತಾ ಇದ್ದರೆ ಮಕ್ಕಳು ಸ್ಫೂರ್ತಿ ಬರುತ್ತೆ. ಇದೊಂಥರ ಎಂಜಾಯ್, ಮಕ್ಳಿಗೂ ಒಂಥರ ಗ್ಯಾದರಿಂಗ್ ಆಗಿ ಒಂಥರ ಸಮುದಾಯದ ಒಂಥರ ಒಳ್ಳೆಯ ಸೊ ಇದು ಕ್ರಿಯೇಟ್ ಮಾಡೋಣ ಅಂತ ಒಂದು ಇನ್ಸ್ಪಿರೇಷನ್ ಬರುತ್ತೆ ಇದು ಪ್ರೋಗ್ರಾಮ್.
ಪ್ರೋಗ್ರಾಮು ತುಂಬ ಚೆನ್ನಾಗಿ ನಡೆದು ಬರ್ತಾ ಇದೆ. ನನ್ನ ಮಗ ಆ್ಯಕ್ಚುಲಿ ಈಗ ರೀಸೆಂಟಾಗಿ ಜಾಯ್ನ್ ಆಗಿದ್ದು ಡಾನ್ಸ್ಗೆ, ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ. ಸೊ ನಾವು ಇಷ್ಟು ಬೇಗ ಆ್ಯನ್ಯುವಲ್ ಡೇನ ಏನು ಪರ್ಫಾರ್ಮ್ ಮಾಡ್ತಾನೆ ಅಂದ್ಬಿಟ್ಟು ತುಂಬಾ ಕಾನ್ಷಿಯಸ್ ಆಗಿದ್ವಿ. ಬಟ್ ಪ್ರೋಗ್ರಾಮಲ್ಲಿ ಅಮಿತ್ ಸರ್ ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ದ. ಈ ಜಸ್ಟ್ ಸಿಕ್ಸ್ ಕ್ಲಾಸಸ್ಗೆ ಅವನಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ಡಾನ್ಸು ತುಂಬಾ ಚೆನ್ನಾಗಿ ಮಾಡ್ದ. ನಾವೆಲ್ಲ ಬಂದಿದ್ದೀವಿ ಮನೆಯವರು, ತುಂಬ ಎಂಜಾಯ್ ಮಾಡಿದ್ವಿ. Very good.
ಇವ್ರದ್ದೇನಂದ್ರೆ ಲೈಕ್ ಎಲ್ಲ ಥರ ಇವೆಂಟ್ ಮಾಡ್ತಿರ್ತಾರೆ. ಇವಾಗ ಸ್ಟೂ ಸ್ಟೂಡೆಂಟ್ಸ್ ಬರೀ ಓದೋ ಕಡೆನೇ ತಲೆ ಸ್ಟ್ರೆಸ್ ಸ್ಟ್ರೆಸ್ ಮಾಡ್ಕೊಂಡಿರ್ತಾರೆ. ಈ ಥರ ಕ್ಲಾಸಸ್ ಇದ್ದರೆ ಡ್ಯಾನ್ಸು, ಆ್ಯಕ್ಟಿಂಗು ಮತ್ತು ಡ್ರಾಮಾ ಅದನ್ನೆಲ್ಲ ಎಂಕರೇಜ್ ಮಾಡ್ತಿದ್ದಾರೆ. ಇಂಥವ್ರು ಇದ್ದರೆ ಆರ್ಟ್ ಫಾರ್ಮ್ ಅನ್ನೋದು ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಯಾಕಂದರೆ ಎಷ್ಟೊಂದು ಜನ ಸ್ಟ್ರೆಸ್ಸು, ರಿಸಲ್ಟ್ ಅಂದ್ರೆ ಸೂಸೈಡ್ ಮಾಡ್ಕೊತಾರೆ. ಆದರೆ ಇಂಥವ್ರು ಇರೋದ್ರಿಂದ ಇದೇ ಒಂದು ದೊಡ್ಡ ಇವೆಂಟ್ ಆಗಿ ಆ ಕಡೆ ಮಾತ್ರ ಇಲ್ಲ ಕೆರಿಯರು, ಈ ಕಡೆ ಆರ್ಟ್ ಫಾರ್ಮಲ್ಲೂ ಬೇರೆ ಕಡೆ ನಿಮ್ಮ ನಿಮ್ಮನ್ನ ನೀವು ಇಂಪ್ರೂವ್ ಮಾಡಿಕೊಂಡ್ರೆ ಆರ್ಟ್ ಫಾರ್ಮಲ್ಲೂ ಅಚೀವ್ ಮಾಡ್ಬೋದು ಅಂತ ಇವರು ಒಳ್ಳೆ ಎಫರ್ಟ್ಸ್ ಹಾಕ್ತಿದ್ದಾರೆ. ತು ಸಣ್ಣದಾಗಿ ಆಗ್ತಿಲ್ಲ ಎಫರ್ಟ್ಸು, ತುಂಬ ದೊಡ್ಡ ಮಟ್ಟಕ್ಕೆ ಈ ಥರ ಒಂದು ಆಡಿಟೋರಿಯಂ ತೊಗೊಂಡು ಜಸ್ಟ್ ಒಂದು ಸ್ಟುಡಿಯೋ ಥರ ಇಲ್ಲದೆ ಎಷ್ಟೊಂದು ಜನನ್ನ ಕರೆಸಿ, ಅವ್ರ ಪೇರೆಂಟ್ಸ್ನ ಕರೆಸಿ, ನೋಡಿ ಈ ಥರ ನಿಮ್ಮ ಮಕ್ಕಳು ಇಷ್ಟು ಇದಲ್ಲೆಲ್ಲ ಟ್ಯಾಲೆಂಟ್ ಇದ್ದಾರೆ, ಇಂಪ್ರೂವ್ ಮಾಡಿ ಅಂತ ಆರ್ಗನೈಸ್ ಮಾಡಿ ಒಂದೊಂದು ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ. It is not a simple task, it's a very huge task. Prajwal Gowda ಅವ್ರಿಗೆ thanks ಹೇಳಬೇಕು. ನಮ್ಮ ತಮ್ಮನೂ ಈ ಈ ಸ್ಟುಡಿಯೋ ಅಲ್ಲೇ ಡ್ಯಾನ್ಸ್ ಕಲ್ತ್ಕೊಂತಿದ್ದಾನೆ ಎಷ್ಟೊಂದು ದಿನದಿಂದ. So a great thanks to Prajwal sir and Hemadri Studios.